ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಮನೆ ಮಗಳು ಭಾಗ್ಯ. ಇನ್ನು ಯಾರೆಲ್ಲ ನನ್ನ ವೀಡಿಯೋ ನೋಡ್ಲತ್ತೀರಿ ಅವರೆಲ್ಲ ನನಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ಇನ್ನು ಶೇರ್ ಮಾಡಿರಿ. ಎಲ್ಲರೂ ನನ್ನ ವೀಡಿಯೋನ ನೋಡಿ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಒಂದು ಸಪೋರ್ಟಿಂದ ನನಗೆ ತುಂಬ ಉಪಯೋಗ ಆಯ್ತದ. ಇನ್ನು ಇವತ್ತು ಎದ್ದು ಅನ್ನ ಬ್ಯಾಳಿ ಎಲ್ಲ ಮಾಡಿ ಊಟ ಮಾಡಿ ರೆಡಿ ಆಗೀವಿ. ಇನ್ನು ನನ್ನ ಮಕ್ಕಳು ರೆಡಿ ಆಗ್ಯಾರ. ಇನ್ನು ನಮ್ಮ ಮನೆಯವರೊಬ್ಬರು ರೆಡಿ ಆದರೆ ಆಗೋಯ್ತು. ಇನ್ನು ಎಲ್ಲಿಗೆ ಹೋಗ್ಲತ್ತೀವಂತ ಮುಂದೆ ಗೊತ್ತಾಯ್ತದ, ಬರ್ರಿ ನೋಡೋಣ. ಏನಾಗ್ಯದ ಜಾನು ಪಾಪಗ? ಏನಾಗ್ಯದ? ಹಾಯ್ ಆಗ್ಯದ. ಎಲ್ಲಿ ಎಲ್ಲಿ ಅಲ್ಲೋಗ್ಯದ? ಹಾಸ್ಪಿಟಲ್ಗೆ ಒಯ್ಯಮ್ಮೆ ಪಾಪಗ? ಹಾಯಮ್ಮೆ ಎಲ್ಲಿಗೆ ಒಯ್ಬೇಕು? ಹಾಸ್ಪಿಟಲ್ಕು. ಏನು ಮಾಡಿಸ್ಬೇಕು ಅದಕ್ಕೆ? ಏನು ಮಾಡಿಸ್ಬೇಕು? ಇಂಜೆಕ್ಷನ್ ಮಾಡ್ಸಮ್ಮೆ? ಮತ್ತ ಇಂಜೆಕ್ಷನ್ ಬೇಡ ಬೇಡ. ಮತ್ತ ಹ್ಞೂ ಯಾರ್ದದ ಪಾಪ? ನಿಂದದ. ಏನಾಗ್ಯದ? ಹೋಗ್ಯದ. ಯಾರು ಹೋಗ್ಸಾರ? ಪಪ್ಪ ಹೋಗ್ಸಾರಲ್ಲ. ಪಪ್ಪಗೆ ಏನು ಮಾಡಬೇಕು? ಪಪ್ಪ ಹಾಯ್ ಮಾಡ್ಯಾರ. ತೆಗಿಬಾರ್ದು ಅದಕ್ಕೂ, ತೆಗಿಬಾರ್ದು ಪಾಪ ಅಲ್ಲ.
ಪಪ್ಪಿ ಕೊಡು ಅದಕ್ಕೆ, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು,
ಬೀಳ್ತದದು. ಕುತ್ತಿಗೆ ನೋಡೋದಕ್ಕೆ ಪೂರ್ತಿ ಸಾಯ್ಸಕ್ಕಿದೆ ಏನು ಪಾಪ. ಏಟ್ ಚಂದಿತ್ತು.
ಪಪ್ಪಿ ಕೊಡು, ಪಪ್ಪಿ ಕೊಡು, ಪಪ್ಪಿ ಕೊಡು.
ಪಪ್ಪಿ ಅಂತ ಕೊಡು ಅದಕ್ಕೆಲ್ಲ. ಇದಕ್ಕೆಲ್ಲ ಹಾಯ್ ಯಾರು ಮಾಡ್ಯಾರ? ಇದಕ್ಕೆ ಇದೆಲ್ಲ ಹಾಯ್ ಯಾರು ಮಾಡ್ಯಾರ? ಆ ಯಾರು? ಈ ಇಮ್ಮ ಬರ್ದಿದ್ದು ಅದ್ರ ಮೇಲೆ ಅದ ಎಟ್ರ ನೀ ಸುಮ್ಮನೆ.
ಜೋ ಜೋ
ಜಾನು ಏನು ಮಾಡತ್ತಿದಿ? ಏನು ಮಾಡತ್ತಿದಿ? ಹಾಯ್ ಪಾಪಗೆ ಮಾಯ್ ಮಂಗ್ಸು. ಹೆಂಗೆ ಜೋಜೋ ಮಾಡ್ತಿ?
ಜೋ ಜೋ ಮಾಡ್ಸು.
ಜೋಜೋ ಹೆಂಗೆ ಮಾಡತ್ತಿದಿ? ಚೂಸಿ ಚುಚ್ಚಿಸ್ಬೇಕು ಅದಕ್ಕೂ. ಇಂಜೆಕ್ಷನ್ ಮಾಡ್ಸಮಿ ನಿನಗ. ಹಾಂ, ಯಾಕ ಪಾಪನೋ ನಿನಗ? ಯಾಕ? ಏ ಮಾಡ್ಸಮ್ ಒಂದೇ ಒಂದು ನಿನಗೆ. ಪಾಪಾಗ ಟೂ, ನಿನಗೆ ಒನ್. ಓಕೆನಾ? ಓಕೆನಾ? ಮಾಡ್ಸಮ್. ಮಾತಾಡವ, ಮಾತಾಡ್ಬೇಕು. ಮುಗಿದೇನು? ಮುಗಿದಿ ಹೇ ನಿನ್ನ ಮುಖಿ. ನಾವೆಲ್ಲ ಹೊರಗೆ ಹೋಗಮಂತ ರೆಡಿ ಆದ್ರೆ ಅಕ್ಕಿ ಬಂದಿಲ್ಲ, ಆಟ ಆಡ್ಕೊತ ಕುಂತಾಳ ಗೊಂಬೆ ಕೂಡ. ಇನ್ನು ಏನೇನೆಲ್ಲ ಆಟ ಆಡ್ಯಾಳ ತೋರಿಸ್ತೀನಿ ನೋಡ್ರಿ, ಬರ್ರಿ ಮುಂದೆ. ಏನು ಮಾಡತ್ತಿದಿ? ಏನು ಮಾಡತ್ತಿದಿ? ಜಿ ಜಿ ಪಾಪಗೊಂದಕ್ಕೆ ಕೊಡ್ಸು. ನೀ ಹೇಳಿ, ನೀ ಹೇಳಿ, ಪಾಪಗೊಂದಕ್ಕೆ ಕೊಡ್ಸು. ನೇ ನೇ ಹತ್ ಹತ್. ನೀನೇ ಟುಟು, ನೀನೇ. ಯಾರು ಟೂಟು? ಬಾಬಾ. ಬಾಬಾ ಯಾಕೆ ಟೂಟು? ನಾ ಹಾಂ ಬಾಯ್ ಬಾಯ್. ಇದು ಯಾರ? ಗರ್ಲ ಬಾಯ? ಬಾಯದ.
ಆ ದಾ ಎಲ್ಲಿಗೆ ದಾ ಪಾಪ ದಾ ದಾ ಅಂದ್ರ ದಾ ಅಂದ್ರೆ ಏನು? ಬಾಬಾ ದಾ ಪಾಪಗ್ ನೋಡಕ ಬಾಬಾ ಬರಬೇಕು. ಪಾಪಗ್ ನೋಡಕ ಏ ನಿನಗೆ ನೋಡಕ ಪಾಪಗ್ ನೋಡಕ ನಿನಗೆ ಬೇಡ ಯಾರು ಬಿ ಬೇಡ. ಹ್ಞೂ ಸರಿ. ಏನು ನೀ ಗುಡ್ಡು ಏ ಮೂಕಿನ ಹೊಡ್ಸ್ಲಿ ಗೂ ಬ್ಯಾ ಅನ್ಕೋತ. ಚೀಲ ಐತಲ್ಲ ಎಲ್ಲ. ಈಗ ಫ್ರೆಂಡ್ಸ್ ತೊಗೊಂಡಿದ್ದೇವೆ ಈಗ shopping ಹೋಗ್ಲಕ್ಕ ಚೀಲಗಳು. ಇನ್ನು ನಮ್ಮ ಮನೆಯವ್ರು ಭೀ ರೆಡಿ ಆಗ್ಲತ್ತಾರ. Shopping ಹೋಗ್ಲಕ್ಕ ಭೀ ಎಷ್ಟು ಜನ ರೆಡಿ ಆಗ್ಲತ್ತಾರ ನೋಡ್ರಿ. ಈಗ ಈ ನಿಕ್ಕಿ ಅಂತೂ ಜುಕ್ಕೆಲಾಗ ಹಿಡ್ಕೊಂಡು ಕುಂತಾಳ, ಇನ್ನು ಇಳಿತಾಳ ಬಿಡ್ತಾಳ ಗೊತ್ತಿಲ್ಲ, ನೋಡ್ಬೇಕೀಗ.
ಇನ್ನು ಮನೇಲಿಂತ ರೆಡಿಯಾಗಿ ಎಲ್ಲರೂ shopping ಮಾಲ್ ಬಂದಿದ್ದೇವೆ shopping ಮಾಡ್ಬೇಕಂತ, ಕಿರಾಣಿ ಎಲ್ಲ ತೊಗೊಳಕಂತ. Shopping ಅಂದ್ರೆ ನೀವೆಲ್ಲ ಬಟ್ಟೆ shopping ಅದೆಲ್ಲ ಅಂದ್ಕೊಂಡಿರ್ಬೋದು. ಇಲ್ಲ, ನಾವು ಊರಿಗೆ ಹೋಗೋಕ್ಕಿಂತ ಮುಂಚೆ ಹೇಳಿದ್ನಲ್ವ ಕಿರಾಣಿ ಆಗೋಗ್ಯದ ಮನೆಗೆಲ್ಲ ಅಂತ, ಅದ್ರ ಸಲುವಾಗಿ ಕಿರಾಣಿ ತೊಗೊಳಕ್ಕೆ ಬಂದೀವಿ. ನಾವು ಕಿರಾಣಿ ಒಂದು ಎರಡು ಇಲ್ಲ ಮೂರು ತಿಂಗ್ಳಿಗೆ ಒಂದು ಸರ್ತಿ ತೊಗೊಂಡು ಹೋಗ್ತೀವಿ, ಒಮ್ಮೆ ಸರ್ ಒಂದೇ ಸರ್ತಿ. ಇನ್ನು ಅದ್ರ ಸಲುವಾಗಿ ಈ ಸರ್ತಿ ತೊಗೊಂಡ್ರಾಯ್ತು, ಇನ್ನು ಮುಂದೆ ಶಿವರಾತ್ರಿ ಭೀ ಹೊಂಟದ, ಇನ್ನು ಮತ್ತೆ ತೊಗೊಳಕ್ಕಾಗಲ್ಲ ಅಂತಂದು ತೊಗೊಳಕ್ಕೆ ಬಂದೀವಿ. ಇನ್ನು ಫಸ್ಟ್ shopping ಮಾಲಾಗ ಹೋಗೋದನ್ನೇ ನಾವು ಫಸ್ಟ್ ನಮ್ಮ ಮಕ್ಕಳಿಗೆ ತೊಗೋತೀವಿ, ಆಮೇಲೆಲ್ಲ ನಮಗೆಲ್ಲ ತೊಗೋತೀವಿ. ಇನ್ನು ಅವರಿಗೆ ಹಾಲಿನಾಗ ಹಾಕಿ ಕುಡಿಸ್ಲಕ್ಕ ಬೂಸ್ಟು ಇಲ್ಲ ಬೋರ್ಮಿಟಾ ಇನ್ನು ಕಾಂಪ್ಲೆಕ್ಸು ಅವೆಲ್ಲ ತೊಗೋತೀವಿ. ಇನ್ನು ಈ ಸರ್ತಿ ಬೂಸ್ಟ್ ತೊಗೊಂಡಿದ್ದೇವೆ ಅನ್ಕೋತೀನಿ. ಇನ್ನು ಅದೆಲ್ಲ ತೊಗೋತಾ ಇದ್ದೀವಿ. ಇನ್ನು ನಮ್ಮ ಮಕ್ಕಳು ಇಬ್ಬರು ನೋಡಿರಿ ಹೆಂಗೆ ಮಾಡ್ಲತ್ತಾರ ಟ್ರಾಲಿದಾಗ. ಸ್ವಲ್ಪತ್ತೇ ಕೂಡ್ತಾಳೆ ಈಕಿ ಭೀ ಆಕಿ ಭೀ. ಈ ಸರ್ತಿ ಸಣ್ಣ ದೊಡ್ಡಕ್ಕಿ ಕುಂತಿಲ್ಲ, ಸಣ್ಣಕ್ಕಿ ಕುಂತಾಳ. ಇಲ್ಲಾಂದ್ರೆ ಇಬ್ಬರು ಕೂಡ್ತಾರೆ ಟ್ರಾಲಿದಾಗ. ಕುಂತಿನ ಅವ್ರದ್ದು ಅವ್ರದ್ದು ಆಟ ನಡೀತದ, ಒಂದು ಸ್ವಲ್ಪ ಹೊತ್ತು ನಡೀತದ, ಅಲ್ಲಿಂದ ಇನ್ನು ಎಳಿತೀನಿ ಎಳಿತೀನಿ ಅಂತ ಜಗಳ ಆಡ್ತಾರೆ. ಎಲ್ಲ shopping ಮಾಲ್ದಾಗ ಎಲ್ಲ ಕಾಣ್ತಾವಲ್ಲ, ಅದ್ರ ಸಲುವಾಗಿ ಎಲ್ಲ ನೋಡಿ ಇನ್ನು ಇಳಿತೀನಿ ಅಂತ ಕೂಡ್ತಾಳೆ. ಇನ್ನೊಂದು ಸೆಕ್ಷನ್ದಾಗೆಲ್ಲ ನಂತರ ಮ್ಯಾಗಿ ಬಿಸ್ಕಿಟು ಅವೆಲ್ಲ ತೊಗೊಳತ್ತಿದ್ದೇವೆ. ನಮ್ಮ ಮಕ್ಕಳಿಗೆ ಹೆಚ್ಚಿಗೆ ಸ್ನ್ಯಾಕ್ಸ್ ತೊಗೋತೀವಿ, ಬಿಸ್ಕಿಟ್ ಅಂತೇನಿಲ್ಲ. ಯಾವ್ದಾರ ಹೆಲ್ದಿ ಫುಡ್ ಆಗಲಿ ಏನೇ ಆಗಲಿ, ಬಿಸ್ಕಿಟ್ ಆಗಲಿ, ಮನೆಗೆಲ್ಲ ಆ್ಯಪಲ್ ತಂದಿರ್ತೀವಿ, ಫ್ರೂಟ್ಸ್ ತಂದಿರ್ತೀವಿ. ಅದ್ರ ಸಲುವಾಗಿ ನಾವು shopping ಮಾಲ್ಗೆ ಹೋದಾಗ ಬಿಸ್ಕಿಟ್ ಅದು ತೊಗೊಂಡು ಬರ್ತೀವಿ. ಇನ್ನು ಬಿಸ್ಕಿಟು ಅದೆಲ್ಲ ತೊಗೊಂಡು ನನ್ನ ಮಕ್ಕಳು ಅಲ್ಲೇ ಒಂದು ಏನೇನೋ ತೊಗೊಂಡು ತಿನ್ಲಾಕಂತ ತಿನ್ಲತ್ತಾರ. ಇನ್ನು ಇಷ್ಟೆಲ್ಲ ಈ ಇಂಥ shopping ಮಾಲ್ದಾಗ ಹೋದರೂ ಎಲ್ಲ ಒಂದೇ ತಲೆ ಸಿಗ್ತಾವೆ. ಏನು ಬಟ್ಟೆ ಬಟ್ಟೆ ಏನು ನಾವೇನು shopping ಮಾಡಲ್ಲ, ಬಟ್ ಕಿರಾಣಿ ಎಲ್ಲ ಒಂದೇ ಸಲ ಸಿಗ್ತಾವೆ, ಇನ್ನು ಕಣ್ಣೆದುರು ಇರ್ತಾವೆ. ನಾವು ಮಾಮೂಲು ಕಿರಾಣಿ ದುಕಾನ್ದಾಗ ಹೋದ್ರೆ ನಾವು ಕೇಳಿ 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 ತೊಗೋಬೇಕಾಯ್ತದ, ಇಲ್ಲಾದ್ರೆ ನಮಗೆಲ್ಲ ಕಣ್ಣೆದುರು ಇರ್ತಾವೆ, ಅದು ತೊಗೋತೀವಿ.
ಇನ್ನು ಅಲ್ಲಿ ಹೋಗಿದ ತಕ್ಷಣವೇ ಕಿಡ್ಸ್ ಸೆಕ್ಷನ್ದಾಗಂತೂ ನನ್ನ ಮಕ್ಕಳಿಗೆ ಗೊಂಬೆಗಳು, ಇಷ್ಟೆಲ್ಲ ಗೊಂಬೆಗಳಿದ್ರು ನೋಡಿ ಏನೋ ತೊಗೊಂಡು ಕುಂತಾಳೆ. ಒಂದು ಸ್ಟಾರ್ ಮೀನು ಫಿಶ್ಶು, ಇನ್ನೊಂದು ಇದೊಂದು ದೊಡ್ಡದೇನೋ ಗೊಂಬೆ ಅದ, ಅದು ತೊಗೊಂಡು ಕುಂತು ಆಡ್ಲತ್ತಿಳು. ಅದಕ್ಕೆ ಎತ್ಕೊಂಬದು ಮಟ್ಟದು ಮಾಡ್ಲತ್ತಿರು. ಇನ್ನು ಇಷ್ಟೆಲ್ಲ shopping ಮಾಡ್ಲತ್ತಿದ್ದೇವೆ. ಈಗ ಇಷ್ಟೆಲ್ಲ ತೊಗೊಂಡೀವಿ. ಮಿನಿಮಮ್ ಒಂದು ಮೂರು ಗಂಟೆನ ಹತ್ತೆ ನಮಗೆ shopping ಮಾಲ್ ತಿರ್ಲಕ್ಕ, ಯಾಕಂದ್ರೆ ದೊಡ್ಡದಂದ್ರೆ ದೊಡ್ಡದದ. ಮನೆಯವ್ರು ಅಷ್ಟೆಲ್ಲ ತೊಗೊಂಡಿದ್ದಲ್ದೇ ನಾ ಪನ್ನೀರ್ ತೊಗೊಲತ್ತಾರ. ನನ್ನ ಮಕ್ಕಳಿಗೆ ಪನ್ನೀರ್ ಇಷ್ಟ, ಚಿಕನ್ ಹೆಂಗೆ ಇಷ್ಟನೋ ಹಾಗೆ ಪನ್ನೀರ್ ಭೀ ಇಷ್ಟ. ಇನ್ನು ನಾನ್ ವೆಜ್ ತಿಂಬೋರಿಗೆ ಚಿಕನ್ ಹೆಂಗೋ, ಇನ್ನು ವೆಜ್ ತಿಂಬೋರಿಗೆ ಪನ್ನೀರ್ ಹಾಗೆ. ಇನ್ನು ನಮ್ಮ ಮನೆಗೆ ಎರಡೂ ಭೀ ನಡೀತದ. ಕಂಪಲ್ಸರಿ ಪನ್ನೀರ್ ಹೋದೆವು ಅಂದ್ರೆ ಪನ್ನೀರ್ ತೊಗೋತೇವಿ. ಇನ್ನು ಅದೆಲ್ಲ ತೊಗೊಂಡು ಎಗ್ ಎಲ್ಲ ತೊಗೊಂಡು ಇನ್ನು ಮತ್ತು ಇನ್ನು ಇನ್ನು ಮತ್ತೆ ಕಿಡ್ಸ್ ಸೆಕ್ಷನ್ದಾಗೆ ಬಂದಾರ ನನ್ನ ಮಕ್ಕಳು ಇಬ್ಬರು ಹಠ ಮಾಡಿ. ಇದೊಂದು ಕೋತಿದು ಮಂಕಿದೊಂದು ಇತ್ತು ಟಾಯಿ, ಅದು ತೊಗೊಂಡೆ. ಅದಕ್ಕೆ ಹಿಂಗೆ ಕೈ ಅಡ್ಡು ಮೆತ್ಸರು ಮೆತ್ಕೋತದ, ಕೋ ಹಿಂಗೆ ಏನಂತಾರೆ ಕೊಳ್ಳಿಗೆ ಜೊಗೆ ಹಾಕೋಬೋದು. ಇನ್ನು ಇದು ಅಂತೂ ಬಿಡಲೇ ಇಲ್ಲ, ಇಬ್ಬರು ಮಕ್ಕಳು ಹಾಕೊಂಡು ತಿರ್ಗದೆ ತಿರ್ಗೋದು, ಅದಕ್ಕೆ ಅಂಟ್ಸೋದು ಬಿಚ್ಚೋದು, ಇದೇ ನಡ್ದಿತ್ತು ನಮ್ಮಿಬ್ಬರು ಮಕ್ಕಳದ್ದು ಕೆಲಸ. ಅದು ಒಂದು ಏನಂತಾರೆ ಹಗ್ ಮಾಡ್ಕೊಂಡಿದ್ದಪ್ಲೆ ಅದ ಮೆತ್ಕೊಂಡಿದ್ದಪ್ಲೆ ಮೈಗೆಲ್ಲ ಅಂತಂದು ಇನ್ನು ಇಬ್ಬರು ಇದೇ ಆಡ್ಲತ್ತಿರು ನಾವು shopping ಮಾಡತನ. ನಾವು ಇವತ್ತು ಜಾಸ್ತಿ ಕೆಲಸ ಅಂತಂದು ಜಲ್ದಿ ಜಲ್ದಿ ತೊಗೊಂಡು ಇನ್ನು ಇಷ್ಟೆಲ್ಲ ಸಾಮಾನೆಲ್ಲ ತೊಗೊಂಡು ಇನ್ನು ಬಿಲ್ ಮಾಡ್ಸ್ಯಾರ ನಮ್ಮ ಮನೆಯವರೆಲ್ಲ. ಬಿಲ್ ಮಾಡಿಸಿದ್ಮೇಲೆ ಇನ್ನು ಹೊರಗೆ ಬಂದು ಎಲ್ಲ ನಮ್ಮ ಚೀಲ ಒಯ್ದಿದ್ದೀವಲ್ಲ ಅದ್ರಾಗೆಲ್ಲ ಪ್ಯಾಕ್ ಮಾಡಿದ್ದೇವೆ.
ಹಾಯ್ ಫ್ರೆಂಡ್ಸ್, ಇನ್ನು ಕಿರಾಣಿ ತೊಗೊಂಡು ಮನೆಗೆ ಬಂದೀವಿ. ಏನೇನು ತಂದೀವಂತ ನಿಮಗೆಲ್ಲ ತೋರಿಸ್ತೀನಿ ನೋಡ್ರಿ. ಇಷ್ಟೆಲ್ಲ ತಂದೀವಿ ನೋಡ್ರಿ ಫ್ರೆಂಡ್ಸ್. ಈಗ ನಾನು ನಿಮಗೆಲ್ಲ ಒಂದೊಂದಾಗಿ ತೋರಿಸ್ತೀನಿ. ಇದೆಲ್ಲ ಕಿರಾಣಿ, ಇನ್ನು ಇದೆಲ್ಲ ನನ್ನ ಮಕ್ಕಳಿಗೆ ಬಿಸ್ಕಿಟು ಅದೆಲ್ಲ ತೊಗೊಂಡು ಬಂದೀನಿ. ತ ತೋರಿಸ್ತೀನಿ ನೋಡ್ರಿ ಒಂದು ಸರ್ತಿ ಏನೇನು ತಂದೀನಂತ. ಒಂದು ಐದು ಪಾಕಿಟು ಎಣ್ಣೆ ತಂದೀವಿ, ಫ್ರೀಡಮ್ ಫ್ರೀಡಮ್ ಸನ್ಫ್ಲವರ್ ಆಯಿಲು. ಇನ್ನು ಇದು ಗೋಧಿ ಹಿಟ್ಟು ಒಂದು ನಾಲ್ಕು ಕಿಲೋ ಏನೋ ಇದೆ. ಇನ್ನು ಇದು ಮೈದಾ ಹಿಟ್ಟು, ಧಮನ್ ರವೆ, ಅವಲಕ್ಕಿ, ಇದು ಶಾವ್ಗೆ ಶಾವ್ಗೆ ಬರಿಕನ್ ಶಾವ್ಗೆ, ಇನ್ನು ಶೇಂಗಾ, ಪುಟಾಣಿ, ಇನ್ನು ಬರಿಕಂದು ರವೆ, ಇನ್ನು ಇದು ಸಕ್ರೆ ತೋಸ್ ತಂದೀವಿ. ಒಂದೆರಡು ಪುಡ ಬಿಸ್ಕೆಟು, ಪಾರ್ಲೇಜಿ ಬಿಸ್ಕೆಟು ಮಕ್ಕಳಿಗೆ ಎಲ್ಲ. ಯಾವಾಗಾರ ನಾನು ಶುಕ್ರವಾರ ಒಪ್ಪತ್ತಿರ್ತೀನಲ್ವ, ಅದ್ರ ಸಲುವಾಗಿ ಪಾರ್ಲೇಜಿ ಬಿಸ್ಕೆಟು. ಒಂದೆರಡು ಉಪ್ಪಿನ ಪ್ಯಾಕೆಟ್ ತಂದೀವಿ, ಆಶೀರ್ವಾದ ಉಪ್ಪಿನ ಪ್ಯಾಕೆಟು. ಇನ್ನು ಒಂದು ಕಿಲೋ ಹಂಗೆ ಬೆಲ್ಲ, ಕಾಜು ತಂದೀವಿ, ಬಾದಾಮ್ ತಂದೀವಿ. ಮಕ್ಕಳ ಸಲುವಾಗಿ ಹಾರ್ಲಿಕ್ಸ್ ತಂದೀವಿ. ಯಾವಾಗ ಭೀ ಬೋರ್ಮಿಟಾ ಎಲ್ಲ ಬೂಸ್ಟ್ ತರ್ತಿದ್ದೇವೆ, ಈ ಸರ್ತಿ ಹಾರ್ಲಿಕ್ಸ್ ತಂದೀವಿ. ನೋಡಮ್ ಹೆಂಗಿರ್ತದೆ, ಪಾರ್ಗಳು ಭೀ ತಿಂತಾವಂತ. ಇನ್ನು ಇದೊಂದು ಬಿಸ್ಕಿಟ್ ಏನೋ ತಂದಾರ ಮನೆಯವ್ರು ತೊಗೊಂಡಾರ ಚಂದ ಬೋರ್ಮ್ಯಾರೋ. ನೀವು ಕಂಪಲ್ಸರಿ ಖಜೂರ್ ತರ್ತೀವಿ ನಾವು ಮನ್ಯಾಗ ಮಕ್ಕಳಿಗೆ ಸ್ನ್ಯಾಕ್ಸ್ ಸಲುವಾಗಿ ಅಂತೂ ಆಯ್ತದ, ಮನ್ಯಾಗ ನಾವು ಭೀ ತಿಂತೇವಿ ಖಜೂರ್ ತಿನ್ಬೇಕಂತಂದು.
ಇನ್ನು ಕಾರ್ನ್ಫ್ಲವರು, ಧನ್ಯಾ ಮತ್ತು ಸೋಪು ಸೋಪಿನಾಗ ಹಾಕ್ಲಾಕ ತಂದೀವಿ. ಇನ್ನು ಒಂದೆರಡು ಸಂತೂರ್ ಸಾಬೂನು, ಎರಡು ಬಟ್ಟೆ ಒಗೆ ಸಾಬೂನು, ಇನ್ನು ಎಣ್ಣೆ ತಲೆಗೆ ಹಚ್ಕೊಳಕ ಎಣ್ಣೆ ತಂದೀವಿ ಪ್ಯಾರಾಶೂಟು. ಇನ್ನು ಸೋಪಿನಾಗ ಹಾಕ್ಲಕ್ಕ ದಾಲು, ಇನ್ನು ಶಾಶಿ, ಇನ್ನು ಮಕ್ಳಿಗೆ ಮಕ್ಕಳಿಗೆಲ್ಲ ಕಾರ್ನ್ಫ್ಲೇಕ್ಸ್ ತಂದೀವಿ, ಚಾಕೋ ಕಾರ್ನ್ಫ್ಲೇಕ್ಸು. ಇನ್ನು ಈ ಥರ ಇನ್ನು ಚಕ್ಲಿ ತಂದು ತಗೊಂಡಾರ ನಮ್ಮ ಮಕ್ಕಳು. ಇನ್ನು ಇವು ಎರಡು paneer, buy one get one free ಅಂತಂದು ಎರಡು ಇರ್ತಾವೆ ಪನ್ನೀರು. ಪನ್ನೀರ್ ಪನ್ನೀರ್ ತೊಗೊಂಡು ಬಂದೀವಿ. ಯಾವಾಗ ಭೀ ಹೋದೆವಂದ್ರೆ ಕಂಪಲ್ಸರಿ ಪನ್ನೀರ್ ತರ್ತೇವೆ. ಇನ್ನು ಇದು ಹಿಂಗು ಹಿಂಗಿನ ತಂದಿದ್ದೇವೆ. ಇನ್ನು ಸೋಪು, ಸಾಬೂನು, ಇನ್ನು ಮಕ್ಳಿಗೆ ಸ್ನ್ಯಾಕ್ಸ್ ಸಲುವಾಗಿ ಈಗ ಮ್ಯಾಗಿ ಎಲ್ಲ ತಂದೀವಿ ಫ್ರೆಂಡ್ಸ್. ಇಷ್ಟೆಲ್ಲ ತಂದೀವಿ, ನೋಡ್ಬೋದು ನೀವೆಲ್ಲ. ಕಿರಾಣಿ ಇಷ್ಟೆಲ್ಲ ಮನೆ ತುಂಬ ಹರ್ಕೊಂಡು ಕುಂತೀನಿ. ನಮ್ಮ ಮಕ್ಕಳ ಸಲುವಾಗಿ ಬಿಸ್ಕೆಟ್ ಅಂತ ತಂದಾರ, ಎಲ್ಲ ಕಾರ್ನ್ಫ್ಲವರು, ಕಾರ್ನ್ಫ್ಲೆಕ್ಸು, ಇನ್ನು ಈನೋ ತಂದಿದ್ದೇವೆ. ಯಾವಾಗಾರ ಯಾವಾಗಾರ ಆಯ್ತದ ಅಂತಂದು ಈನೋ ತಂದಿದ್ದೇವೆ. ಇನ್ನು ಇದೆಲ್ಲ ಮಸಾಲೆ ಸಲುವಾಗಿ ತಂದಿದ್ದೇವೆ. ಇನ್ನು ನಮ್ಮದು ಟೂ ಪೇಸ್ಟ್, ದಂತಕಾಂತಿ ಟೂ ಪೇಸ್ಟ್ ತಂದಿದ್ದೇವೆ. ಇವೆಲ್ಲ ಟ್ವೆಂಟಿ ರುಪೀಸ್ಗೆ ನಾವು ಬೈ ಒನ್ ಗೆಟ್ ಒನ್ ಇದ್ದ ಸಲುವಾಗಿ ಎಲ್ಲ ತೊಗೊಂಡು ಬಂದಿದ್ದೇವೆ. ಇಷ್ಟೆಲ್ಲ ತಂದೀವಿ ಫ್ರೆಂಡ್ಸ್ ನಾವೆಲ್ಲ ಕಿರಾಣಿ. ಇದ್ರ ಬಿಲ್ಲೆಲ್ಲ ಇಷ್ಟೆಲ್ಲ ಆಗ್ಯದ, ಇಷ್ಟು ಉದ್ದಕ್ಕೆ ಬಿಲ್ಲೇ ಆಗ್ಯದ ಫ್ರೆಂಡ್ಸ್. ಯಾವಾಗ ಭೀ ತಿಂಗಳು ತಿಂಗಳು ಏನು ತರಲ್ಲ ನಾವು, ಒಂದು ಎರಡು ತಿಂಗ್ಳಿಗೆ ಒಂದು ಸರ್ತಿ ಇಲ್ಲ ಮೂರು ತಿಂಗ್ಳಿಗೆ ಒಂದು ಸರ್ತಿ ತರ್ತೀವಿ. ತಂದಾಗೆಲ್ಲ ಇಷ್ಟೆಲ್ಲ ತರ್ತೀವಿ, ಯಾಕಂದ್ರೆ ಮಕ್ಕಳು ಇರ್ತಾರಲ್ವ, ಅದ್ರ ಸಲುವಾಗಿ ಜಾಸ್ತಿನೇ ತರ್ತೀವಿ. ಇನ್ನು ಯಾವಾಗ ಭೀ ಕಮ್ಮಿ ಬೀಳಬಾರ್ದು ಮನ್ಯಾಗ ಅಂತಂದು ತರ್ತೀವಿ. ಇನ್ನು ಇದು ಕಂಫರ್ಟ್ ತಂದಿದ್ದೇವೆ, ಸಾಫ್ಟ್ ಟಚ್ ಅಂತ. ಇದೇನೋ ಆಫರ್ದಾಗಿತ್ತು, ಎರಡಿದ್ವು, ಅದ್ರ ಸಲುವಾಗಿ ತಂದಿದ್ದೇವೆ ಇದು ಭೀ. ಇಲ್ಲಾಂದ್ರೆ ಯಾವಾಗ ಭೀ ಇದು ತರಲ್ಲ, ಬ್ಲೂ ಕಲರ್ದಾಗ ಬಾಟಲ್ ಇರ್ತಾವೆ, ಅದು ತರ್ತೀವಿ. ಈ ಸರ್ತಿ ಏನೋ ಇದು ತಂದೀವಿ. ನೀವು ಇಷ್ಟೆಲ್ಲ ತಂದೀವಿ. ಮೂವ್ ತಂದೀವಿ, ಯಾವಾಗಂದ್ರೆ ನಂಗೆ ಬ್ಯಾಕ್ ಪೇನ್ ಅದು ಆದ್ರೆ ಬರ್ತದಂತ ಮೂವ್. ಇನ್ನು ಈ ಕಡೆಲ್ಲ ಬಿಸ್ಕೆಟ್ಗಳು ಅವೆಲ್ಲ ತೊಗೊಂಡು ಬಂದೀವಿ ಫ್ರೆಂಡ್ಸ್.
ಇನ್ನು ಇಷ್ಟೆಲ್ಲ ತೊಗೊಂಡು ಬಂದು ಇನ್ನು ನಾನು ಹೆಂಗೆ ಭೀ ಶಿವರಾತ್ರಿ ಹೊಂಟದ, ಈಗೆಲ್ಲ ಕ್ಲೀನ್ ಮಾಡ್ಬೇಕಂತಂದು ಬಕೆಟ್ನಾಗ ಹಾಕ್ಲತ್ತೀನಿ. ಇಲ್ಲಾಂದ್ರೆ ಎಲ್ಲ ಡಬ್ಬಿಗಳ್ದಾಗ ಬೇರೆ ಬೇರೆ ಆಗಿ ಸಪ್ರೇಟ್ ಮಾಡಿ ಇಡ್ತೀನಿ. ಇನ್ನು ನೀವೆಲ್ಲ ಅನ್ಕೋಬೋದು, ಇಷ್ಟೆಲ್ಲ shopping ಮಾಡ್ತಾರೆ ಇವರು, ಇಷ್ಟೆಲ್ಲ ತೊಗೋತಾರೆ, ಇಷ್ಟೆಲ್ಲ ತಿಂತಾರೆ, ಇರ್ಲಕ್ಕ ನಾಲ್ಕು ಮಂದಿ ಯಾರಂತ. ಹಾಗೇನಿಲ್ಲ, ಎಲ್ಲ ಪ್ಯಾಕ್ ಬಿಚ್ಚರು ಸ್ವಲ್ಪ ಅನಿಸ್ತವ. ಏನೋ ನಮ್ಮ ಮನ್ಯಾಗ ನಾಷ್ಟ ಭೀ ಡೈಲಿ ನಾಷ್ಟ ಬೇಕು, ನಮ್ಮ ಮಗಳಿಗೆ ಸ್ಕೂಲಿಗೆ ಅದು ಎಲ್ಲ ಬೇಕು. ಇನ್ನು ನಮ್ಮ ಮನೆಯವ್ರಿಗೆ ಭೀ ಡ್ಯೂಟಿ ಮಾಡಿ ಬಂದಿರ್ತಾರಲ್ವ, ಅವ್ರಿಗೆ ಮಾರ್ನಿಂಗ್ ಅದು ನಾಷ್ಟ ಬೇಕಂತಂದು ಎಲ್ಲ ಕಿರಾಣಿ ಒಮ್ಮೆಗೆ ತಂದಿಟ್ಕೋತೀವಿ. ಒಂದು ಎರಡು ಮೂರು ತಿಂಗಳು ಬರ್ತಾವೆ, ಅದ್ರ ಸಲುವಾಗಿ ಎಲ್ಲ ಒಮ್ಮೆಗೆ ತಂದ್ಕೋತೀವಿ. ಇನ್ನು ಥೋಡೆ ಥೋಡೆ ತಂದರಂತೂ ಮನ್ಯಾಗೆಲ್ಲ ಏನಂತಾರೆ ಬರ್ಕತ್ತಾಗಲ್ಲ ಅಂತಾರಲ್ವ, ಹಾಗಾಗಿ ಒಂದೇ ಸರ್ತಿ ತಂದ್ರೆ ಸ್ವಲ್ಪ ಬರ್ಕತ್ ಭೀ ಆಯ್ತವ, ನಮಗೆ ಭೀ ಒಂದೇ ಸರ್ತಿ ತಂದಿದ್ದೇವೆ, ಇನ್ನು ಇಷ್ಟೇ ಈ ತಿಂಗಳು ಇಷ್ಟು ಯೂಸ್ ಆಗ್ಯದ ಅಂತಂದು ನಮಗೆ ಭೀ ಅನ್ನಿಸ್ತದ ಅಂತಂದು ಇನ್ನು ಒಂದೇ ಸರ್ತಿ ತರ್ತೀವಿ ನಾವು. ಇನ್ನು ಇವೆಲ್ಲ ತಂದಿದ್ದ ಕಿರಾಣಿ ಎಲ್ಲ ತೆಗಿಬೇಕು. ಮೇನ್ ಅಲ್ಲಿಂದ ತರೋದು ಒಂದಾದ್ರೆ ಇಲ್ಲಿ ತೆಗೆದು ಇಡೋದೇ ಒಂದು. ಇನ್ನು ಎಲ್ಲ ತಂದು ನಾನು ಯಾವಾಗಿಂದ ಅವಾಗ ಪ್ಯಾಕ್ ಬಿಚ್ಚಿ ಹಾಕಿ ಎಲ್ಲ ಹಾಕೋತೀನಿ. ಬಟ್ ಈ ಸರ್ತಿ ಹೆಂಗೆ ಭೀ ಶಿವರಾತ್ರಿಗೆ ಅದು ಕ್ಲೀನ್ ಮಾಡಬೇಕು ಕಿಚನ್ ಅಂತಂದು ಇನ್ನು ಎಲ್ಲ ಡಬ್ಬ್ಯಾಗ ಹಾಕಿಡ್ಲತ್ತೀನಿ. ಯಾವ್ಯಾವ ಯೂಸ್ ಬೇಕು ಅವು ಥೋಡೆ ಥೋಡೆ ತೆಕ್ಕೊಂಡು ಮಾಡ್ತೀನಿ. ಇನ್ನು ಆಮೇಲೆ ಶಿವರಾತ್ರಿ ಟೈಮಿಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಡಬ್ಬೆ ಹಾಕಿಡ್ತೀನಿ. ಏ ಡಬ್ಬೆ ಹಾಕಿಡ್ತೀನಿ, ಹೀಗೆ ಹಾಕಿಡ್ಬೋದಿತ್ತು, ಬಟ್ ಮತ್ತೆಲ್ಲ ಕ್ಲಿ ತೆಗಿಬೇಕಾಯ್ತದ ಹಬ್ಬದ ಟೈಮಿಗೆ ಅಂತಂದು ಈಗೆಲ್ಲ ಒಣ ಹಾಗೆ ತೆಗ್ದು ಪ್ಯಾಕೆಟ್ಗೆ ಸಾತ ಹಾಗೆ ಇಡ್ಲತ್ತೀನಿ ಬಕೆಟ್ಗಳ್ದಾಗ. ಇನ್ನು ಮ್ಯಾಗ ನನ್ನ ಮಕ್ಕಳಿಗೆಲ್ಲ ಸ್ನ್ಯಾಕ್ಸ್ ಬೇಕಲ್ವ, ಅದ್ರ ಸಲುವಾಗಿ ಅವು ಏನೇನು ಸ್ನ್ಯಾಕ್ಸ್ ತಂದೀನಿ, ಬಿಸ್ಕೆಟ್ಗಳು, ಇನ್ನು ಉಪ್ಪಿನ ಪ್ಯಾಕೆಟು, ಇನ್ನು ಅವ್ರಿಗೆ ಬಿಸ್ಕೆಟು, ಚಾಕ್ಲೇಟ್ ಚಾಕ್ಲೇಟ್ ಏನು ತರಲ್ಲ ನಾವು, ಇನ್ನು ಇದು ಕಾಜು ಬಾದಾಮು ಅವೆಲ್ಲ ತೆಗ್ದು ಇನ್ನು ಮ್ಯಾಗೆ ಇಟ್ಕೊಳತ್ತೀನಿ. ಬೆಲ್ಲನೂ ಮ್ಯಾಗೆ ಇಡ್ತೀನಿ ಯಾವಾಗ ಭೀ. ಇನ್ನು ಮ್ಯಾಗಿ ಅದು ಎಲ್ಲ ಇವು ತಿಂಬ ತೀಜೆಲ್ಲ ಮ್ಯಾಗಿದ್ವು ಅಂದರು ಮಕ್ಕಳು ತೊಗೊಂಡು ತೊ ತಿಂತಾರೆ, ಇಲ್ಲದ್ರ ಮಕ್ ಇವು ಅವ ಮನ್ಯಾಗ ಅಂತ ನಮಗೆ ಭೀ ಗೊತ್ತಾಯ್ತವ. ಇನ್ನು ಮ್ಯಾಗ ಇಟ್ಟರು ನಮಗೆ ಭೀ ಗೊತ್ತಾಯ್ತವಲ್ವ, ಅದ್ರ ಸಲುವಾಗಿ ಅವೆಲ್ಲ ತೆಗ್ದು ಮ್ಯಾಗೆ ಇಟ್ಕೋತೀನಿ. ಯಾವಾಗ ಭೀ ಇದೇ ಸೆಲ್ಫ್ನಾಗ ಇಟ್ಕೋತೀನಿ, ಚಂದ ಜೋಡಿಸಿ ಇಟ್ಕೋತೀನಿ. ಇನ್ನು ಮ್ಯಾಗ ಯಾವಾಗ ಯಾವಾಗ ಮಕ್ಕಳು ಕೇಳೋರು ಅಂತಂದ್ರೆ ಅವಾಗವಾಗ ತೆಗ್ದು ತೆಗ್ದು ತೊಗೋತಾರೆ, ಅವ್ರು ಭೀ ತೊಗೋತಾರೆ, ಇನ್ನು ನಾ ಭೀ ಕೊಡ್ತೀನಿ. ಹಾಗಾಗಿ ಇವೆಲ್ಲ ಮಾಡ್ದಾಗ ಜೋಡಿಸಿ ಇಟ್ಕೊಳತ್ತೀನಿ. ಅನ್ಕೋಬೋದು ನೀವೆಲ್ಲ ಇಷ್ಟೆಲ್ಲ ತಿಲ್ಲಕ್ಕೆ ತಿಂತಾರಂತ, ಬಟ್ ಮನ್ಯಾಗ ಮಕ್ಕಳು ಅಂದಮೇಲೆ ಇರಲೇಬೇಕಲ್ವ. ಇಲ್ಲದ್ರೆ ನಾವು ಈ ಒಂದೇ ಸರ್ತಿ ತರ್ತೀವಿ ಒಂದು ಎರಡು ಮೂರು ತಿಂಗಳದು. ಇಲ್ಲೇನು ಹತ್ತಿರ ಇರೋ ದುಕಾನ್ಗೂ ಅದು ಹೋಗಲ್ಲ. ನನ್ನ ಮಕ್ಕಳಾದ್ರೆ ಭೀ ನಮ್ಮ ಮನೆಯವ್ರಾದ್ರೆ ಭೀ ನಾವು ಏನಂದ್ರು ದಿನ ಒಂದು ಹಾಲಿನ ಪ್ಯಾಕೆಟ್ ಒಂದು ತಂದ್ಕೋತೀವಿ, ಇನ್ನು ಮತ್ತೆ ಎದಕ್ಕೂ ಹೋಗಲ್ಲ ದುಕಾನ್ಗೂ. ಅದ್ರ ಸಲುವಾಗಿ ಈ ಥರ ಒಂದೇ ಸರ್ತಿ ಕಿರಾಣಿ ಎಲ್ಲ ತಂದಿಟ್ಕೋತೀವಿ. ಇನ್ನು ಇಷ್ಟೆಲ್ಲ ಮಾಡ್ಕೊಂಡಿದ್ಮೇಲೆ ನಾನು ಇನ್ನು ಅದೇನಂತಾರೆ ಮೆಕ್ಕೆತೆನೆ ಬೀಜ ಇದ್ದವು ಮನ್ಯಾಗ ಪ್ಯಾಕೆಟ್ ಹರಿದಿದ್ದ, ನಿನ್ನೆ ಒಂದು ಸ್ವಲ್ಪ ಮೆಕ್ಕ ಪಾಪ್ಕಾರ್ನ್ ಮಾಡಿದ್ದ, ಇನ್ನೊಂದು ಸ್ವಲ್ಪ ಇದ್ದವು ಅವೆಲ್ಲ ಡಬ್ಬೆ ಹಾಕಿಟ್ಕೊಳತ್ತೀನಿ. ಇನ್ನು ಮುಂಜಾನೆ ನೀವು ಹೋಗೋ ಟೈಮಿಗೆ ಸೋಪು ತಿನ್ಲಾಕ ಸೋಪ್ ಆಗೋಗಿವು, ಸೋಪು ದಾಲು ಹಾಕಿ ಒಣಗ್ಲಕ್ಕ ಇಟ್ಟೋಗಿದ್ದ ಗಂಗಳದಾಗ ಮ್ಯಾಗ ಬಿಸಿಲಿಗೆ. ಇನ್ನು ಅದು ಬಂದು ಅದಕ್ಕೂ ಮತ್ತು ಸ್ವೀಟಿಂದ ತಂದಿದ್ದಲ್ಲ ಸೋಪ್ ಹಾಕೋದಾಗ ಬಾಲ್ಸ್ ಗತ್ಲೆ ಕಲರ್ ಕಲರು, ಇನ್ನು ಸೋಪಿನಾಗ ಮಿಕ್ಸ್ ಮಾಡಿಕೊಂಡು ಒಂದು ಡಬ್ಬಕ್ಕೆ ಹೇ ಚಂದ ಹೇರ್ಕೊಂಡು ಅದು ಮಾಡ್ಕೊಂಡು ಒಂದು ಡಬ್ಬೆ ಹಾಕಿಟ್ಕೋತೀನಿ. ಇನ್ನು ಊಟ ಮಾಡಿದ್ಮೇಲೆ ನಾವು ಆದ್ರೂ ಭೀ ನನ್ನ ಮಕ್ಕಳಾದ್ರೂ ಭೀ ಎಲ್ಲರೂ ಇಷ್ಟಿಷ್ಟು ಸೋಪು ಬಾಯಾಗ ಹಾಕ್ಕೊಂಡಿರ್ತೀವಿ. ಹಾಗಾಗಿ ನಾನು ಸಪ್ರೇಟಾಗಿ ಸೋಪು ಊರ್ಲಿಂತ ತಂದೀವಲ್ವ ಅವೆಲ್ಲ ಇವತ್ತು ಒಣಗಿದ ಇನ್ನು ಎಲ್ಲ ಮಿಕ್ಸ್ ಮಾಡಿ ಇಟ್ಬಿಡ್ತೀನಿ ಒಂದು ಡಬ್ಬ್ಯಾಗ. ಇನ್ನು ಉಳ್ದಿದ್ದು ಏನಾರ ಪ್ಯಾಕೆಟ್ ಇತ್ತು ಅಂದ್ರೆ ಅದಕ್ಕೆ ಚಂದ ಮಡಚಿ ಅದಕ್ಕೆ ರಬ್ಬಲ್ಲಿ ಹಾಕಿ ಬಿಡ್ತೀನಿ, ಇಟ್ಬಿಡ್ತೀನಿ. ಇನ್ನು ನಾ ಇಷ್ಟೆಲ್ಲ ಕೆಲಸ ಮಾಡತನ ನಮ್ಮ ಮನೆಯವ್ರು ಭೀ ಪ್ಯಾಕಿಂಗ್ ಎಲ್ಲ ಬಿಚ್ಚತನ ಅವ್ರು ಭೀ ತ ಇವತ್ತು ಮಾರ್ಕೆಟ್ ಇತ್ತು, ಮಾರ್ಕೆಟ್ಗೆ ಹೋಗಿರು ಕಿರಾಣಿ ತ ತರಕಾರಿ ತರ್ಲಕ್ಕ ಅಂತಂದು. ಇನ್ನು ಅವ್ರು ಭೀ ಬಂದಿರು, ಬರೋದನ್ನೇ ಅವ್ರು ಬಾಳೆಕಾಯಿ ತಂದಿರು, ಮ್ಯಾಗೆ ಇದ್ದವು. ಇನ್ನು ನನ್ನ ಮಕ್ಳು ಭೀ ಹಸ್ವಾಗ್ಯಾವ ಅಂತಂದು ಬಾಳೆಕಾಯಿ ಅದು ತಿಂದರು, ತೊಗೊಂಡು ತಿನ್ಲತ್ತಿರು. ನಾ ಭೀ ಇವೆಲ್ಲ ಕಿರಾಣಿ ತಂದಾರಲ್ಲ ಅದೆಲ್ಲ ಫ್ರಿಜ್ನಾಗ ಜೋಡಿಸಿ ಇಟ್ಕೊಂಡ್ರೆ ಆಯ್ತಂತ ಇಟ್ಕೊಳತ್ತೀನಿ. ಇವತ್ತಂತೂ ಫುಲ್ಲು ಕೆಲಸ.
ಎಷ್ಟು ಕೆಲಸ ಅಂದರೂ ನಾ ಇಷ್ಟೆಲ್ಲ ಕೆಲಸ ಮಾಡ್ತಾರೆ, ನನಗೂ ತಲೆನೋವೇ ಬಂದಿತ್ತು, ಅಷ್ಟೊಂದು ಕೆಲಸ ಇತ್ತು. ಇನ್ನು ಹೊರಗೆ ಹೋಗಿ shopping ಮಾಡ್ಕೊಂಬಂದು, ಇನ್ನು ಮನೆಗೆಲ್ಲ ಜೋಡಿಸ್ಕೊಂಡು, ಇನ್ನು ಇದು ತರಕಾರಿ ತಂದಿದ್ದೆಲ್ಲ ಜೋಡಿಸ್ಕೊಂಬೋದು, ಇನ್ನು ಮಕ್ಳು ಇರ್ತಾವೆ, ಇನ್ನು ಮನೆ ಕೆಲಸ ಇರ್ತದೆ, ಇಷ್ಟೆಲ್ಲ ಮಾಡ್ಕೊಂಬತನ ನನಗಂತೂ ಸಾಕು ಸಾಕಾಗೋಯ್ತು. ಚಹಾ ಮಾಡ್ಕೋಬೇಕಂದ್ರೆ ಭೀ ಟೈಮ್ ಇದ್ದಿಲ್ಲ, ಅಷ್ಟೊಂದು ಕೆಲಸ ಇತ್ತು ಇವತ್ತು. ಕಡೆ ತರಕಾರಿ ಎಲ್ಲ ಬಿಚ್ಚಿ ತೆಗೆದಿಟ್ಕೊಳತ್ತೀನಿ, ಇನ್ನು ಹಾಗೆ ಇಟ್ಟರು ಭೀ ಬಾಡ್ ಹೋಯ್ತವ. ಹಾಗಾಗಿ ಇನ್ನು ತರಕಾರಿ ಏನೇನು ಏನೇನು ತಂದಿರಂದ್ರೆ ಪಾಲಕು, ಕೊತ್ತಂಬರಿ, ಇನ್ನು ಮೆಂತ್ಯ ಪಲ್ಯ ತಂದಿರು, ಇನ್ನು ಸ್ವೀಟ್ ಕಾರ್ನ್ ತಂದಿರು ನನ್ನ ಮಗಳಿಗೆ ಸ್ನ್ಯಾಕ್ಸ್ ಸಲುವಾಗಿ. ಇನ್ನು ಬಟಾಣಿ ತಂದಾರ. ಇನ್ನು ಕಂಪಲ್ಸರಿ ಹಾಗಲಕಾಯಿ ಅಂತೂ ತಂದೇ ತರ್ತಾರೆ ಅವರು, ನಾವು ಬ್ಯಾಡ ಅಂದ್ರೆ ಭೀ ತರ್ತಾರೆ. ಅದ್ರ ಸಲುವಾಗಿ ಹಾಗಲಕಾಯಿ, ಬಟಾಣಿ, ಇನ್ನು ಮೆಣಸಿನ್ಕಾಯಿ ಎಲ್ಲ ತೊಗೊಂಡು ಬಂದಿರು. ಇನ್ನು ಅವೆಲ್ಲ ಈ ಥರ ಕ್ಯಾ ಕ್ಯಾರಿ ಬ್ಯಾಗ್ನಾಗ ಹಾಕಿ ಕವರ್ಗಳ್ದಾಗ ಹಾಕಿ ತೆಗ್ದಿಟ್ಕೋತೀನಿ ನಾನು, ಫ್ರಿಜ್ನಾಗ ಜೋಡಿಸ್ಕೋತೀನಿ. ಹಾಗಾಗಿ ಎಲ್ಲ ತೆಗಿಲತ್ತೀನಿ. ನಮ್ಮ ಕಡೆ ಎಲ್ಲ ಕವರ್ ಕೊಡ್ತಾರೆ, ಇಲ್ಲೆಲ್ಲ ಕವರ್ ಕೊಡಲ್ಲ. ನಾವೇ ಒಂದು ಚೀಲ ಒಯ್ತೀವಲ್ಲ, ಅದರೊಳಗೆ ಹೊಸ್ಸು ಮಿಕ್ಸ್ ಮಾಡ್ತಾರೆ, ಒಂದು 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 ಹಾಕಿ ಹಾಕ್ತಾರೆ. ಹಾಗಾಗಿ ಮನೆಗೆ ಬಂದು ಎಲ್ಲ ಬಿಚ್ಕೊಂಡು ಹಾಕೋ ಜೋಡಿಸ್ಕೊಂಬತನ ಒಂದು ಗಂಟೆನೇ ಲೇಟೇ ಆಯ್ತದ. ನಿಮಗೆಲ್ಲ ಅನ್ನಿಸ್ಬೋದು ಅಷ್ಟೊಂದು ಕಿರಾಣಿ ಇಷ್ಟೊಂದು ತರಕಾರಿ ಇವ್ರಿಗೆ ಅವಶ್ಯಕತೆ ಆದಂತ. ಹಾಗೇನಿಲ್ಲ, ಇದು ಒಂದು ಎರಡು ವಾರ ಆಯ್ತದ ನಮಗೂ ತರಕಾರಿ. ಯಾಕಂದ್ರೆ ಬ್ಯಾಳೆ ಅದು ಭೀ ಇರ್ತದೆ, ಇನ್ನು ಬೇರೆ ಬೇರೆ ತರಕಾರಿ, ಇನ್ನು ಇವು ಇವು ತಂದಿದ್ದ ತರಕಾರಿ, ಇನ್ನು ಬೇರೆ ಬೇರೆ ಬ್ಯಾಳೆ ಪಲ್ಯ ಅದು ಮಾಡ್ತೀನಿ. ಹಾಗಾಗಿ ಎರಡು ವಾರಕ್ಕೆ ಒಂದು ಸರ್ತಿ ಹೋಗಿ ತರ್ತಾರೆ. ನಾ ವಾರ ವಾರ ಏನು ತರಲ್ಲ, ಮನೆಗೆ ಇದ್ದಿದ್ದು ಮಾಡ್ತೀನಿ ನಾನಂತೂ. ಇನ್ನು ಕಂಪಲ್ಸರಿ ಈಗ ಉಳ್ಳಾಗಡ್ಡಿ ಅವು ಇವು ಆಲೂಗಡ್ಡೆ ಅವರ ಬೇಕಲ್ವ, ಪಾರ್ಗಳು ಇದ್ದ ಮೇಲೆ ತರಕಾರಿ ಅದೆಲ್ಲ ಇರಬೇಕಲ್ಲ, ಹಂಗಾಗಿ ತರ್ತಾರೆ ಎರಡು ವಾರಕ್ಕೆ ಒಂದು ಸರ್ತಿ. ಇನ್ನು ಈ ಥರ ಓಸು ಒಂದು ಚೀಲದಾಗ ಮಿಕ್ಸ್ ಮಾಡ್ಕೊಂಡು ಬರ್ತಾರೆ ಹಿಂಗೆ. ಅವ್ರಿಗೆ ಕವರ್ ಯಾವ ಒಂದೊಂದು ಕೊಡ್ತಾರೆ, ಒಂದೊಂದು ಕೊಡಲ್ಲ. ಹಾಗಾಗಿ ಈ ಥರ ಎಲ್ಲ ಚೀಲದಾಗ ಮಿಕ್ಸ್ ಮಾಡ್ಕೊಂಡ್ರೆ ಇನ್ನು ಮನೆಗೆ ಬಂದು ನಾವೆಲ್ಲ ಜೋಡಿಸ್ಕೋಬೇಕು. ಇನ್ನು ನಾ ಉಳ್ಳಾಗಡ್ಡಿ ಅದು ಈ ಸರ್ತಿ ಜರ ಪಿರೇನೆ ಆಗ್ಯಾವಂತ ಒಂದು ಎರಡೇ ಕಿಲೋ ತೊಗೊಂಡಿದ್ದೇವೆ. ಈ ಸರ್ತಿ ಈಗ ಮತ್ತೊಂದು ಎರಡು ಕಿಲೋ ತಗೊಂಡು ಬಾ ಅಂತ ಹೇಳಿದ್ದೆ, ತಂದಾರ. ಇನ್ನು ಊರಿಗೆ ಹೋಗೋಕ್ಕಿಂತ ಮುಂಚೆ ಮನೆಗಿದ್ವು ಅಲ್ವ ಟಮಾಟ, ಆಲೂ ಅದೆಲ್ಲ, ಅವೆಲ್ಲ ಆಲೂ ಇದ್ದವು ನಾನು ನೋಡೇ ಇಲ್ಲ. ಈಗ ಇವತ್ತು ನೋಡ್ಲತ್ತೀನಿ ಇದು ಹಾಕ್ಬೇಕಂತಂದು ಉಳ್ಳಾಗಡ್ಡಿ. ಅವಾಗ ನೋಡೋ ಟೈಮಿಗೆ ಒಂದು ಎರಡು ಆಲೂ ಏನೋ ಸ್ವಲ್ಪ ಮೆತ್ತಗೆ ಭೀ ಆಗಿವು, ಸ್ವಲ್ಪ ಖರಾಬ್ ಭೀ ಆಗಿವು. ಇನ್ನು ಆಲೂ ಎಲ್ಲ ತೆಕ್ಕೊಂಡು ಎಲ್ಲ ಚಂದ ಇಲ್ದು ಎಲ್ಲ ಹೊರಗೆ ತೆಗ್ದು ಇನ್ನು ಉಳ್ಳಾಗಡ್ಡಿ ಹಾಕ್ಲತ್ತೀನಿ ಒಳಗೆ. ಉಳ್ಳಾಗಡ್ಡಿ ಅವೆಲ್ಲ ಆರಿಸಿ ಆರಿಸಿ, ಉಳ್ಳಾಗಡ್ಡಿ ಇಲ್ದೇ ಎಲ್ಲ ಮಾಡ್ಲಿಕ್ಕೆ ಆಗಲ್ಲಲ್ಲ, ಅದ್ರ ಸಲುವಾಗಿ ಇನ್ನು ಪಿರೆ ಇದ್ರೆ ಭೀ ತೊಗೊಳ್ಳೇಬೇಕಾಯ್ತದ. ಇನ್ನು ಟಮಾಟದು ಪಿರೆ ಇದ್ದಾಗಂತೂ ನಾವು ಟಮಾಟ ಉಂಡೇ ಇಲ್ಲ ಒಂದು ಎರಡು ಮೂರು ತಿಂಗಳು. ಖರೆ ಉಳ್ಳಾಗಡ್ಡಿ ಇಲ್ದೇ ಅಡ್ಗೆ ಮಾಡಕ್ಕೆ ಮನಸ್ಸು ಭೀ ಆಗಲ್ಲ, ಇನ್ನು ಮಾಡ್ಬೇಕು ಭೀ ಅನ್ಸಲ್ಲ. ಅದ್ರ ಸಲುವಾಗಿ ಉಳ್ಳಾಗಡ್ಡಿ ಅದು ತೊಗೊಂಡು ಬಂದಾರ ಪಿರೆ ಇದ್ರಿರಲಿ ಅಂತಂದು. ಇನ್ನು ಉಳ್ಳಾಗಡ್ಡಿ ಇನ್ನು ಆಲೂ ಭೀ ತಂದಾರ, ಹೊಸ ಆಲೂ ಇದ್ದು ಈ ಸರ್ತಿ ಬಂದಿವು. ಇನ್ನು ಆಲೂ ಅವೆಲ್ಲ ಹಾ ಕೆಳಗೆ ಹಾಕ್ತೀನಿ. ಇನ್ನು ಫ್ರಿಜ್ಜಿನ ಕೆಳಗೆ ಡ್ರಾಗತ್ಲೆ ಬರ್ತದೆ, ಅದ್ರೊಳಗೆ ಹಾಕಿಡ್ತೀನಿ ನಾನು ಯಾವಾಗಲೂ. ಉಳ್ಳಾಗಡ್ಡಿ, ಆಲೂಗಡ್ಡೆ ಮತ್ತು ಬೆಳಗಡ್ಡೆ ಇವು ಮೂರು ಅದ್ರೊಳಗೆ ಹಾಕಿಡ್ತೀನಿ. ಇನ್ನು ಉಳ್ಕಿವೆಲ್ಲ ಫ್ರಿಜ್ ಒಳಗೆ ಇಡ್ತೀನಿ. ಇನ್ನು ಮನೆಗೆ ಇಟ್ಟು ಹೋಗಿದ್ದೆಲ್ಲ ಆಲೂ, ಅವು ಹಳೆ ಆಲೂ ಎಲ್ಲ ಮೊಳಕೆ ಬಂದಿವು. ಅದು ಮೊಳಕೆ ಎಲ್ಲ ಹೋಗಿಸ್ಕೊಂಡು ಇನ್ನು ನಾಳೆಗೆ ತ ಮಾಡ್ಬೇಕಂತಂದು ತೆಕ್ಕೊಂಡು ಇಟ್ಕೊಳತ್ತೀನಿ. ನಾಳೆಗೆ ಪಲ್ಯ ಅವೇ ಮಾಡ್ತೀನಿ. ಇನ್ನು ಇಷ್ಟೆಲ್ಲ ಖುಲ್ಲ ಖುಲ್ಲ ಇದ್ವಲ್ಲ ತರಕಾರಿ, ಅದ್ರ ಸಲುವಾಗಿ ಕವರ್ ತರ್ರಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿದ್ರು. ಇನ್ನು ನನ್ನ ಮಗಳೇ ನಾನೇ ಕೊಡ್ತೀನಿ ಅಂತಂದು ಒಂದು ಎರಡು ಮೂರು ಕವರ್ ತಂದು ಕೊಟ್ಟಾಳ. ಬಂದು ತಂದು ಕೊಟ್ಟಿದ್ದಪ್ಲೆ ಮಾಡಿ ಕ್ಯಾರೆಟ್ ತೊಗೊಂಡು ಹೋದಳು. ಕ್ಯಾರೆಟ್ ಕಂಪಲ್ಸರಿ ಬೇಕು ನಮ್ಮ ಮನ್ಯಾಗ, ಇಲ್ಲದ್ರು ನಡೆಯಲೇ ನಡೆಯಲ್ಲ ಕ್ಯಾರೆಟ್ ಇಲ್ಲದ್ರು. ಇನ್ನು ನನ್ನ ಮಗಳು ಆವಾಗವಾಗ ತಿಂತಾರೆ, ಇಬ್ಬರು ಭೀ ತಿಂತಾರೆ. ಇನ್ನು ಮತ್ತು ಎಲ್ಲ ತರಕಾರಿದ್ರಾಗ ನಾಷ್ಟದಾಗ ಹಾಕಬೇಕು, ಇನ್ನು ಉಪ್ಪಿಟ್ದಾಗ ಹಾಕಬೇಕು ಅಂತಂದು ಕಂಪಲ್ಸರಿ ಕ್ಯಾರೆಟ್ ಬೇಕು. ಇನ್ನು ಹೆಚ್ಚಿಗೆ ತಂದ್ರೆ ಇನ್ನು ಕ್ಯಾರೆಟ್ ಹಲ್ವ ಮಾಡ್ತೀನಿ, ಇಲ್ಲಂದ್ರೆ ಇಲ್ಲ ಎಲ್ಲ ಕಮ್ಮಿ ಇದ್ದವು ಅಂದ್ರೆ ಇದು ಮಾಡ್ತಾರೆ. ಇನ್ನು ಯಾವಾಗ ಭೀ half K G one K G, ಇನ್ನು ಕಮ್ಮಿ ರೇಟ್ ಇದ್ದವು ಅಂದ್ರೆ ಎರಡು ಎರಡು ಕೆ ಜಿ ತರ್ತಾರೆ. ಇನ್ನು ಈ ಉಳ್ಳಾಗಡ್ಡಿ ಅವೆಲ್ಲ ಹಾಕೊಂಡು ಇಟ್ಕೊಂಡಿದ್ಮೇಲೆ ಇನ್ನು ಫ್ರಿಜ್ ಒಳಗೆ ಡ್ರಾ ತೆ ಫ್ರಿಜ್ ಒಳಗೆ ಇರ್ತದಲ್ಲ ಅದು ತೆಗ್ದು ಅದರೊಳಗೆಲ್ಲ ಮೆ ಹಳೆವು ಎಲ್ಲ ತೆಗ್ದು ಇನ್ನು ಟಮಾಟ ಅವೆಲ್ಲ ಹಾಕೊಳತ್ತೀನಿ. ಈಗ ತಂದೀವಿ ತರಕಾರಿಗಳು. ಇನ್ನು ಮನೆಗೂ ಎರಡು ಕ್ಯಾಪ್ಸಿಕಮ್ ಇದ್ವು, ಅವು ಎರಡು ವಾರದಿಂದ ತಂದೆವು. ಈಗ ಈ ಥರ ಮುದುಡಿ ಮುದುಡಿ ಆಗ್ಯಾವ. ಇನ್ನು ಇರಲಿ, ಅವು ಭೀ ಕವರ್ನಾಗ ಇಟ್ರೆ ಮತ್ತೆ ನೆನ್ಪು ಬರಲ್ಲ ಅಂತಂದು ನಾ ಇಟ್ಕೊಳತ್ತೀನಿ ಫ್ರಿಜ್ ಒಳಗೆ ಖುಲ್ಲನೇ. ನಾನು ಟಮಾಟ ಮಾತ್ರ ಖುಲ್ಲ ಇಡ್ತೀನಿ, ಕವರ್ನಾಗ ಇಟ್ಟರೆ ಜಲ್ದಿ ಹಾಳಾಯ್ತವ ಅಂತಂದು. ಇನ್ನು ಜಾಸ್ತಿ ಅಂತಾರೆ ಫ್ರಿಜ್ನಾಗ ಇಟ್ಕೊಬಾರ್ದು, ಅದು ಇಟ್ಕೊಬಾರ್ದು ಅಂತ. ಈಗ ಏನು ಮಾಡಬೇಕು, ಸಿಟ್ಯಾಗ ಅಂದರು ಹಳ್ಳಿ ಕಡೆ ಅಂದರು ಯಾವಾಗಿಂದ ಅವಾಗ ಸಿಗ್ತಾವೆ ಇಟ್ಕೋತಾರೆ. ಇಲ್ಲಿ ಸಿಟ್ಯಾಗೆಲ್ಲ ತಂದು ಇಟ್ಕೋಬೇಕಾಯ್ತದ. ಇನ್ನು ಮಾರ್ಕೆಟ್ ಇದ್ದಾಗೆ ಸಸ್ತ ಸಿಗ್ತಾವೆ, ಇಲ್ಲೋದ್ರೆ ಮಾರ್ಕೆಟ್ ಇಲ್ದಾಗ ಅಂದ್ರೆ ಇಲ್ಲಿ ಇಲ್ಲಿ ಮನೆ ಬಾಜು ಅದು ಎಲ್ಲ ತರಕಾರಿ ಮಾ ಆದ ಖರೆ ಹೋಗಿ ತಂದರು ಪಿರೇ ಇರ್ತಾವೆ. ಅದ್ರ ಸಲುವಾಗಿ ಈ ಥರ ಒಂದೇ ಸರ್ತಿ ತಂದು ಫ್ರಿಜ್ನಾಗ ಇಟ್ಕೋತೀವಿ. ಇವತ್ತು ನಾಳೆಗೆ ಯಾರೆಲ್ಲ ಫ್ರಿಜ್ಜು ಯೂಸ್ ಮಾಡಲಾಗ್ಯಾರ ಹೇಳ್ರಿ ನೋಡಮ್ಮಿ, ಎಲ್ಲರೂ ಯೂಸ್ ಮಾಡ್ತಾರೆ. ಅದ್ರ ಸಲುವಾಗಿ ನಾನು ನಾವು ಭೀ ತೊಗೊಂಡಿದ್ದೇವೆ, ತೊಗೊಂಡೆಲ್ಲ ಯೂಸ್ ಮಾಡತ್ತಿದ್ದೇವೆ. ನಮಗೆಲ್ಲ ಊರಾಗ ಮೊನ್ನೆ ಹೋದಾಗ ಎಲ್ಲರೂ ಅಂದ್ರೆ ಫ್ರಿಜ್ ಅದೇನೋ ಯೂಸ್ ಮಾಡಬಾರ್ದು, ಹಾಗೆ ಮಾಡಬಾರ್ದು ಅಂತ. ತರಕಾರಿ ಸಲುವಾಗಿ ನಡೀತದ. ಇನ್ನು ಏನಂತಾರೆ ಅನ್ನ ಗಿನ್ನ ಅದೆಲ್ಲ ಇಟ್ಕೋಬಾರ್ದು ರಾತ್ರಿ ಮಾಡಿದ್ದೆಲ್ಲ. ನಾ ಅದೇನು ಇಟ್ಟಲ್ಲ, ಇಷ್ಟು ಹಾಲು ಅದು ಇಡ್ತೀನಿ. ಇನ್ನು ಹಿಟ್ಟು ದೋಸೆ ಹಿಟ್ಟು ಹಾಗೆ ಇದ್ರೆ ಇಡ್ತೀನಿ, ಇಲ್ಲದ್ರೆ ಇಡಲ್ಲ ಏನಿಲ್ಲ. ಇನ್ನು ಎಲ್ಲ ತರಕಾರಿ ಚಂದ ಜೋಡಿಸ್ಕೊಂಡು ಸ್ವಲ್ಪ ತರಕಾರಿ ಇನ್ನೂ ಇಟ್ಟಿಲ್ಲ ನಾನು. ಪಾಲಕು, ಕೊತ್ತಂಬರಿ, ಇನ್ನು ಮೆಂತ್ಯ ಪಲ್ಯ ಅದೆಲ್ಲ ಕಟ್ ಮಾಡ್ಕೋಬೇಕು. ಇನ್ನು ಇನ್ನು ನನ್ನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ನನಗೆ ನಿಮ್ಮ ಸಪೋರ್ಟ್ ಇರಲಿ ನಿಮ್ಮ ಮನೆ ಮಗಳಿಗೆ.